ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ 6:30 ಆಗ್ತಾ ಬರ್ತಾ ಐತೆ ಫ್ರೆಂಡ್ಸ್. ಇವತ್ತು ಶನಿವಾರ ಅಲ್ವಾ, ಪೂಜೆ ಎಲ್ಲ ಮಾಡಿದ್ದಾಯಿತು. ಪೂಜೆ ಹೇಗೆ ಮಾಡಿದ್ದೀನಿ ಅಂತ ಹೋಗಿ ನೋಡ್ಕೊಂಬನ್ನಿ. ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿದ್ದಾಯ್ತು. ಇವಾಗ ಬೇಗ ಬೇಗ ಮಾಡಿದ್ದಾಯಿತು ಫ್ರೆಂಡ್ಸ್. ಅಮ್ಮ ಇಲ್ಲ ಅಂತಂದರೆ ಮಕ್ಕಳು ನೋಡ್ಕೊಂಡು ಮಾಡೋದಕ್ಕಾಗೋದಿಲ್ಲ. ಸಾಗರ ಸ್ಕೂಲ್ಗೆ ಹೋಗಿದ್ದ, ಮಧ್ಯಾಹ್ನ ಬಂದ, ಮಧ್ಯಾಹ್ನ ಮೇಲೆ ಬಂದ. ಮಧ್ಯಾಹ್ನ ಮೇಲೆ ಸ್ವಲ್ಪ ನಿದ್ದೆ ಬಂತು ಅಂತ ಮಲ್ಕೊಂಡ್ವಿ. 4 ಗಂಟೆಯಿಂದ ಕೆಲಸ ಮಾಡಿದಳು. 6 ಗಂಟೆ ಅಷ್ಟೊತ್ತಿಗೆ ನಾನು ಪೂಜೆ ಎಲ್ಲ ಮುಗಿಸಿ ಅಡುಗೆ ಮನೆ ಎಲ್ಲ ಫುಲ್ಲು ಇದಾಗ್ಬಿಟ್ಟಿತ್ತು. ನೆನ್ನೆ ಎಲ್ಲ ನಾನ್ ವೆಜ್ ಮಾಡಿದ್ದೀವಲ್ವ, ಫುಲ್ಲು ಕ್ಲೀನ್ ಮಾಡಬೇಕು ನಾವು. ನೋಡಿ, ಈ ಥರ ಫುಲ್ಲು ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಕ್ಲೀನೆಲ್ಲ ಆಗಿದೆ, ಪೂಜೆನೂ ಸಹಿತ ಫೈನಲಾಗಿ ಆಯಿತು ಫ್ರೆಂಡ್ಸ್. ಆ ಯಶಿಕಾ ಅಲ್ಲಿ ನೋಡಿ ಎಲ್ಲ ಆಟಾಡ್ತಾ ಇದ್ದಾಳೆ. ದಿವಾನ್ ಕಾಟ್ ಮೇಲೆ ಏನೇನೋ ಇಕ್ಕಿದ್ವಿ, ಮಂಚದ ಕೆಳಗಡೆ ಇದ್ವಲ್ವಾ, ಕ್ಲೀನ್ ಮಾಡೋಣ ಅಂತ ದಿವಾನ್ ಕಾಟ್ ಮೇಲೆ ಇಟ್ಟಿದ್ದೆ. ಅದೆಲ್ಲ ಇವಾಗ ಕೆಳಗಿಳಿಸ್ಬೇಕು. ಇನ್ನೂ ಏನೂ ಆಗಿಲ್ಲ, ಅಡುಗೆನೂ ಸಹಿತ ಮಾಡ್ಕೊಂಡಿಲ್ಲ. ಸ್ವಲ್ಪ ಪಾಯಸ ಮಾಡ್ಕೊಡೋಣ ಅಂತ ಮಕ್ಕಳಿಗೆ. ಶಾವಿಗೆ ಡಿಮಾರ್ಟಿಂದ ತೊಗೊಂಬಂದಿದ್ವಿ ಅಲ್ವಾ ಫ್ರೆಂಡ್ಸ್, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂತ ನಾವು ಪಾಯಸ ಮಾಡೋದು ಬಿಡು. ಶಾವಿಗೆ ಉಪ್ಪಿಟ್ಟು ಬೇಡ ತಗರ, ಶಾವಿಗೆ ಉಪ್ಪಿಟ್ಟು ನೈಟು ತಿನ್ನಬಾರ್ದು, ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಬೆಳಗ್ಗೆ ಯಾವಾಗಲಾದ್ರೂ ಮಾಡ್ಕೊಡ್ತೀನಿ, ನಾಳೆ ಬೆಳಗ್ಗೆ ಮಾಡ್ಕೊಡ್ತೀನಿ ಬಿಡು. ಇವಾಗ ಸ್ವಲ್ಪ ಶಾವಿಗೆ ಹಾಕಿ ಪಾಯಸ ಮಾಡ್ತೀನಿ. ಪಾಪ ಎತ್ಕೊ. ನಮ್ಮ ಡೋರನ್ನು ಆಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನಾನು ಒಂದು ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಪೂಜೆ ಹೇಗಾಯಿತು ಅಂತ ಒಂದು ನಿಮಿಷ, ಒಂದು ನಿಮಿಷ ಇಲ್ಲ 2 ನಿಮಿಷ ಹಾಕ್ತೀನಿ ಅಷ್ಟೇ, ಜಾಸ್ತಿನ ಹಾಕೋದಿಲ್ಲ. ಇನ್ಸ್ಟಾಗ್ರಾಮ್ಗೆ ಫುಲ್ಲು ವಿಡಿಯೋ ಹಾಕಿರ್ತೀನಿ. ದೇವ್ರ ಪೂಜೆ ಹೇಗೆ ಕ್ಲೀನ್ ಮಾಡಿದೆ ಎಲ್ಲ ಅಂತ ಇನ್ಸ್ಟಾಗ್ರಾಮಲ್ಲೂ ಸಹಿತ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ? ಬನ್ನಿ, ಮುಖಕ್ಕೆ ಏನೋ ಕ್ರೀಮ್ ಹಾಕೊಂಡಿಲ್ಲ, ಏನಿಲ್ಲ. ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ಏನೆಲ್ಲ ಆಗುತ್ತೆ ಅಂತ ಇವಾಗ ತೋರ್ತಾ ಹೋಗ್ತೀನಿ. ಡೋರನ್ನು ಸಹಿತ ಆಮೇಲೆ ತೋರಿಸ್ತೀನಿ. ಮತ್ತು ಇದು ಶಾವಿಗೆ ಪಾಯಸನ ಸಹಿತ ಆಮೇಲೆ ನಿಮಗೆ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀನಿ. ನಮ್ಮ ಮನೇಲಿ ಫುಲ್ಲು ಮಕ್ಕಳು ನೋಡಿ, ಇವನೊಬ್ಬ, ಇವಳೊಬ್ಳು, ಒಳಗಡೆ ಇಬ್ಬರು ಇದ್ದಾರೆ, ನಾನೊಬ್ಳು, ಬರೀ ಮಕ್ಕಳೇ. ಬನ್ನಿ. ಓಕೆ, ಬನ್ನಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಪೂಜೆ ಎಲ್ಲ ಮಾಡ್ಕೊಂಬಿಡೋಣ. ಪೂಜೆ ಅಂದರೆ ಶನಿವಾರ ಬಂತು ಅಂದರೆ ಸಖತ್ತು ಕೆಲಸ ನಮ್ಮ ಮನೇಲಿ. ಒಂದು 2ರಿಂದ 3 ಅವರ್ ಖಂಡಿತ ಹಿಡ್ದೇ ಹಿಡಿಯುತ್ತೆ. ನಾನಂತೂ ಒಬ್ಬಳೇ ಅಲ್ವಾ, ಇವತ್ತು ಅಮ್ಮ ಬೇರೆ ಊರಿಗೆ ಹೋಗಿದ್ದಾರೆ. ಎಲ್ಲ ಮಕ್ಕಳನ್ನೂ ಸುಧಾರಿಸ್ಕೊಂಡು ಪಾಪು ಇನ್ನೇನು ಅಲ್ಲೇ ಆಟ ಆಡೋದಕ್ಕೆ ಬಿಟ್ಟಿದ್ದೀನಿ. ಅವಳು ಮಲ್ಕೊಂಡು ಎದ್ದಿದ್ಲು ಇವಾಗ ತಾನೇ. ಸಾಗರ್ ನೋಡ್ಕೋತಾ ಇದ್ದಾನೆ. ಹಾಗೆ ನಾನೆಲ್ಲ ನೀಟಾಗಿ ಪೂಜೆ ಮಾಡ್ಕೊಂಬಿಟ್ರೆ ಆಮೇಲೆ ಎತ್ಕೊಳ್ಬೋದು ಆರಾಮ್ಸೆ ಹೇಗೆ ಅಂತ. ಪಾಪುಗೂ ಸ್ನಾನ ಎಲ್ಲ ಆಗಿದೆ. ಬನ್ನಿ, ಇವಾಗ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡೋಣ. ಎಲ್ಲ ಫಸ್ಟಿಗೆ ಎಲ್ಲ ಎತ್ತಿಟ್ಕೊಂಡ್ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ಸಖತ್ತು ಜಾಸ್ತಿ ಹೂವು ಮೆಡ್ಸಿರ್ತೀವಿ, ಅದೆಲ್ಲ ಎತ್ತಿಡೋ ಹೊತ್ತಿಗೆ ಸಾಕಾಗುತ್ತೆ. ಹಾಲು ಮೊಸರು ಏನು ಇಟ್ಟಿದ್ವಿ ನೋಡಿ, ಮನೇಲಿ ಯಾರು ಪ್ರಸಾದ ಮಾಡಿರ್ತೀವಲ್ಲ ಅದು ತಿನ್ನೋದಿಲ್ಲ, ಕೆಮ್ಮು ಕಫ ಆಗುತ್ತೆ ಅಂತ. ಹಾಗೆ ಒಂದು ಕವರ್ಗೆ ಎತ್ತಿಕ್ಕಿ ನೀರು ಹರಿಯೋ ಜಾಗಕ್ಕೆ ನಾವು ಬಿಡ್ತೀವಿ, ಇಲ್ಲ ಗಿಡದ ಪಕ್ಕ ನಾವು ಇಡ್ತೀವಿ. ನನ್ನ ತಮ್ಮ ಹೋಗಿ ಇಟ್ಟು ಬರ್ತಾನೆ. ಕಳಸ ಎಲ್ಲ ತಗೊಳ್ತಾ ಇದ್ದೀನಿ. ಸ್ವಲ್ಪ ನೀರಿಗೆ ಇಲ್ಲಿ ನಾನು ಹಳದಿ ಪೌಡರು ಮತ್ತು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವೆರಡು ಹಾಕೊಳ್ಳೋದ್ರಿಂದ ನಮ್ಮ ಮನೇಲಿ ಏನು ನೆಗೆಟಿವಿಟಿ ಇರುತ್ತೆ ಅದೆಲ್ಲ ಹೋಗಲಾಡಿಸುತ್ತೆ. ಮತ್ತು ತುಂಬ ಕಿರಿಕಿರಿ ಆಗ್ತಾಯಿರುತ್ತೆ ನಮಗೆ, ಕೋಪ ಬರೋದು, ಸಿಟ್ಟು ಬರೋದು ಅದೆಲ್ಲ ಜಾಸ್ತಿ ಆಗ್ತಾಯಿರುತ್ತೆ. ಆ ಥರದ್ದೆಲ್ಲ ಹೋಗಬೇಕು ಅಂದರೆ ಹಳದಿ ಪೌಡರು ಮತ್ತು ಉಪ್ಪನ್ನು ಹಾಕ್ಕೊಳ್ಬೇಕಾಗುತ್ತೆ. ಕಲ್ಲುಪ್ಪಿದ್ರೆ ಆದಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ಳಿ, ಕಲ್ಲುಪ್ಪನ್ನು ಹಾಕ್ಕೊಂಡಷ್ಟು ಒಳ್ಳೆಯದು. ನನ್ನ ಹತ್ರ ಪುಡಿ ಉಪ್ಪು ಇತ್ತು, ಅದನ್ನೇ ಹಾಕ್ಕೊಂಡಿದ್ದೀನಿ. ಮತ್ತು ಮನೆ ಒರೆಸ್ಬೇಕಾದ್ರೆ ನೀವು ಸ್ವಲ್ಪ ಒಂದು ಚಿಟಿಕೆಯಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡು ಮನೆ ಒರೆಸ್ಕೊಳ್ತಾ ಬನ್ನಿ. ಏನೇ ನೆಗೆಟಿವಿಟಿ ಇರುತ್ತೆ ಅದೆಲ್ಲ ಹೋಗಲಾಡಿಸಿ ಪಾಸಿಟಿವಿಟಿ ಬರುತ್ತೆ. ಮತ್ತು ಆವಾಗವಾಗ ಮನೇಲಿ ಹುಷಾರಿಲ್ಲ ಅಂತ ಹೇಳ್ತಾ ಇರ್ತಾರಲ್ವ, ಸುಮ್ಮ ಸುಮ್ಮನೆ ಪದೇ ಪದೇ ಆವಾಗವಾಗ ಹುಷಾರಾಗೋದು ಮತ್ತು ಏನೇನಾರು ಆಗ್ತಾ ಇರೋದು ಅದೆಲ್ಲ ಆಗಬಾರ್ದು ಅಂತ ಅನ್ನೋದಾದರೆ ನಿಮ್ಮ ಮನೇಲಿ ಕೆಟ್ಟ ದೃಷ್ಟಿ ಬಿದ್ದಿರೋದ್ರಿಂದ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಡೈಲಿ ಮನೆ ಒರೆಸ್ಕೊಳ್ತಾ ಬನ್ನಿ. ಎಷ್ಟು ಪಾಸಿಟಿವಿಟಿ ಆಗಿರುತ್ತೆ ಅಂದರೆ ತುಂಬ ಚೆನ್ನಾಗಿ ಪಾಸಿಟಿವಿಟಿಯಾಗಿ ಇರುತ್ತೆ. ಬನ್ನಿ ಫ್ರೆಂಡ್ಸ್, ಬೆಳಗ್ಗೆನೇ ವಿಡಿಯೋ ರೆಕಾರ್ಡ್ ಮಾಡ್ತಿದ್ದೀನಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ಬಾಯಿ ತದಲ್ತಾ ಇದೆ. ನಮ್ಮದು ಕಾಯಿ ನೋಡಿ ತೆಂಗಿನ ಗರಿ ಎಷ್ಟು ಹೊಡೆದಿದೆ ಅಂತ. ಅವಾಗ ಚಿಕ್ಕ ಮೊಳಕೆ ತೋರಿಸಿದೆ, ಇವಾಗ ಎಷ್ಟೊಂದಿದೆ ಅಂತ ನೋಡಿ. ಇಲ್ಲಿ ನಮ್ಮ ಡೋರನ್ನು ಮಲಗಿಸ್ಕೊಂಡು, ಡೋರ ಆಲ್ರೆಡಿ ಎದ್ದಿದ್ದಾಳೆ, ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಮತ್ತು ದೀಪದ ಬಗ್ಗೆನೂ ಸಹಿತ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ನೀವು ಒಂದು ದೀಪಕ್ಕೆ ಒಂದೊಂದು ಬತ್ತಿ ಹಚ್ತಾ ಇದ್ದರೆ ಇವಾಗಲೇ ನಿಲ್ಲಿಸ್ಬಿಡಿ, ಎರಡು ದೀಪ ಹಚ್ಚಬೇಕು. ತುಂಬ ಕುಟುಂಬದ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಅಂತ ಅನ್ನೋದಾದರೆ ಎರಡು ಬತ್ತಿನ ಹಚ್ಚಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ತುಂಬ ಕುಟುಂಬದಲ್ಲಿ ಯಾವುದೇ ಕಾರಣಕ್ಕೂ ಒಂದೊಂದು ದೀಪಕ್ಕೆ ಒಂದೊಂದು ಬತ್ತಿನ ಹಚ್ಚೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಅದು ತುಂಬ ಅಂದರೆ ತುಂಬ ದಾರಿದ್ರ್ಯ ಬರುತ್ತೆ ನಮ್ಮ ಮನೆಗೆ. ಒಂದ್ಸರಿ ಹಚ್ಚಿ ನೋಡಿ ನೀವು, ಗೊತ್ತಾಗುತ್ತೆ. ನಾವು ಮುಂಚೆಲ್ಲ ಅದೇ ರೀತಿ ಮಾಡ್ತಾ ಇದ್ದಿದ್ದು, ಇವಾಗ ಎರಡೆರಡು ಬತ್ತಿನ ಹಾಕ್ತಾ ಇರ್ತೀವಿ. ನೀವು ಯಾವುದೇ ಟೆಂಪಲ್ಗೆ ಹೋಗ್ಬೋದು, ಎರಡೆರಡು ಬತ್ತಿನ ಹೊಸ್ತಿ ಹಾಕ್ಕೊಳ್ತಾರೆ. ಒಂದೊಂದು ದೀಪಕ್ಕೆ ಸ್ವಲ್ಪ ಸಣ್ಣದಾಗೆ ಎರಡೆರಡು ಬತ್ತಿನ ಹಚ್ಕೊಳ್ಳಿ. ಸ್ವಲ್ಪ ಲೇಟಾಗುತ್ತೆ, ಮುಂಚೆಲ್ಲ ಇದೆಲ್ಲ ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದೊಂದು ಬತ್ತಿನ ಯಾವುದೇ ಕಾರಣಕ್ಕೂ ಹಚ್ಚೋದಕ್ಕೆ ಹೋಗಬೇಡಿ. ಬನ್ನಿ, ಫೈನಲಾಗಿ ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಯಾವ ರೀತಿಯಾಗಿ ಕಾಣ್ತಾ ಇದೆ, ತುಂಬ ಸಿಂಪಲಾಗಿ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿದೆ. ಪ್ರಸಾದಕ್ಕೆ ಅವಲಕ್ಕಿ, ಸಕ್ಕರೆ, ಹಾಲು, ಮೊಸರು ಅದೆಲ್ಲ ಹಾಕಿ ಮಾಡಿದ್ದೀನಿ. ಇವಾಗ ಸ್ವಲ್ಪ ಶಾವಿಗೆ ಪಾಯಸ ಮಾಡ್ಕೊಳ್ಳೋಣ ಅಂತ, ನಾವೇ ಪ್ರಸಾದಕ್ಕೆ ಏನು ಮಾಡ್ತಾಯಿಲ್ಲ, ಪ್ರಸಾದ ಅದೇ ಇದೆ ಅಂತ ಇದು ಮಾಡಿದ್ದೀನಿ. ಸ್ವಲ್ಪ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಶಾವಿಗೆನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಶಾವಿಗೆ ಪಟ್ಟಣ ಮೊನ್ನೆ 1 kg ತೊಗೊಂಬಂದಿದ್ರಲ್ವ ಡಿಮಾರ್ಟಲ್ಲಿ, ಒಂದು ಸ್ವಲ್ಪ ಇತ್ತು ಅದೇಯ, ಇನ್ನು ಮಿಕ್ಕಿದ್ದು ಇವಾಗ ಹೊಸ್ದಾಗಿ ಹಾಕಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲೂ ಸಹಿತ ಫ್ರೈ ಮಾಡ್ಕೊಳ್ಬೋದು. ಎಣ್ಣೆಲಿ ಶಾವಿಗೆ ಪಾಯಸ ಮಾಡಿದ್ರು ಇನ್ನೂ ತುಂಬ ಚೆನ್ನಾಗಿರುತ್ತೆ. ತುಪ್ಪದಲ್ಲೂ ಮಾಡಿದರೆ ಅದಕ್ಕಿಂತ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ, ಅದು ಬಿಟ್ಟರೆ ಇನ್ನೇನಿಲ್ಲ. ಲೋ ಫ್ಲೇಮಲ್ಲಿ ಕೊಟ್ಕೊಂಡು ಶಾವಿಗೆನ ಕೆಂಪು ಹುರ್ಕೊಳ್ಬೇಕು, ಹಂಗಾರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಕೆಂಪು ಆಗಿ ಹುರ್ಕೊಂಡಿದ್ದಾದಮೇಲೆ ಅರ್ಧ ಲೀಟರ್ ಹಾಲನ್ನು ಹಾಕಿ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ನೀವು ಲಾಸ್ಟಿಗೆ ಏನೇ ಸ್ವೀಟ್ ಮಾಡ್ತೀರಾ ಅಂತಂದರೆ ಲಾಸ್ಟಿಗೆ ಸಕ್ಕರೆ ಹಾಕಿ ನೋಡಿ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಲಾಸ್ಟಿಗೆ ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡು ಅದನ್ನು ಲೋ ಫ್ಲೇಮಲ್ಲಿ ಒಂದು 2ರಿಂದ 3 ನಿಮಿಷ ಬೇಯಿಸಿ ಆಮೇಲೆ ತಣ್ಣಗಾಗೋದಕ್ಕೆ ಬಿಟ್ಟೆ. ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟೆ ಅಂದರೆ ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಬಿಟ್ಟೆ. ಗಟ್ಟಿಯಾಗಿದೆ ನೋಡಿ ಶಾವಿಗೆ ಪಾಯಸ ಕರೆಕ್ಟಾಗಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇದಕ್ಕೆ ಮೇಯ್ನ್ ಬಂದುಬಿಟ್ಟು ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಬೇಕು ತುಪ್ಪದಲ್ಲಿ ಫ್ರೈ ಮಾಡಿ. ಅದು ಯಾವುದೂ ಇರಲಿಲ್ಲ, ಅದಕ್ಕೆ ನಾನು ಯಾವುದೂ ಹಾಕಿಲ್ಲ, ಓಕೆನಾ.
ನನಗೂ ಇಷ್ಟ ಆಗೋದಿಲ್ಲ, ತರಿಸಿ ಹಾಕೋಣ ಅಂದ್ಕೊಂಡೆ, ಆದರೆ ನನಗೆ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಆ ಸ್ವೀಟ್ ಮಧ್ಯೆ ಡ್ರೈ ಫ್ರೂಟ್ಸ್ ಸಿಗೋದು ಮೆತ್ತ ಮೆತ್ತಗೆ ಸಿಗುತ್ತೆ ಅಲ್ವ, ಅದು ಯಾವುದು ಇಷ್ಟ ಆಗೋದಿಲ್ಲ. ನಿಮ್ಗೆ ಇಷ್ಟ ಆಗುತ್ತಾ ಇಲ್ವಾ ಕಮೆಂಟ್ ಮೂಲಕ ತಿಳಿಸಿ. ಹಿಂಗೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಒಂದೇ ಒಂದು ಏಲಕ್ಕಿ ಸಹಿತ ಹಾಕಿದ್ದೀನಿ. ಸಖತ್ತಾಗಿತ್ತು ಮಾತ್ರ ಟೇಸ್ಟ್ ಸಖತ್ತಾಗಿತ್ತು. ಸಾಗರ್ ಕೇಳ್ತಾ ಇದ್ದ, ಅಮ್ಮ ಹೆಂಗೆ ಮಾಡ್ದೆ ತುಂಬ ಚೆನ್ನಾಗಿ ಮಾಡಿದೀಯ, ಹೋಟೆಲಲ್ಲೇ ಮಾಡ್ದಂಗೆ ಮಾಡಿದೀಯ, ಚೆನ್ನಾಗಿ ಮಾಡಿದೀಯ, ಮದುವೆಗಳಲ್ಲಿ ಮಾಡ್ತಾರೆ ನೋಡು ಹಂಗೆ ಮಾಡಿದೀಯ ಅಂತ ಹೇಳ್ತಾ ಇದ್ದ. ಬನ್ನಿ ಇವಾಗ ನಮ್ಮ ಯಶಿಕನ್ನ ತೋರ್ತೀನಿ, ದೋಸೆ ಮಾಡ್ತಾ ಇದ್ದಾಳಂತೆ. ಹಾಯ್ ನೋಡಿ ನೋಡು, ಮೊಬೈಲು ಕಾಣ್ದಂಗೆ ವಿಡಿಯೋ ಮಾಡ್ತಾಯಿದ್ದೆ, ಅವಳಿಗೆ ಗೊತ್ತಾಗ್ಬಿಡ್ತು ನಮ್ಮಮ್ಮ ವಿಡಿಯೋ ಮಾಡ್ತಾಯಿದ್ದಾರೆ, ಒಂದು ಹಾಯ್ ಮಾಡಬೇಕು ಅಂತ. ಕೊನೆಗೂ ಒಂದು ಹಾಯ್ ಮಾಡಿಬಿಟ್ಟು ನೈಸ್ ಮಾಡ್ತಾಯಿದ್ದಾಳೆ ಫ್ರೆಂಡ್ಸ್. ಅಮ್ಮ ಸ್ವಲ್ಪ ಇಟ್ಕೊಡಮ್ಮ, ಮಿದ್ಬಿಟ್ಟು ಚಪಾತಿ ಬೇಯಿಸ್ಕೊಂಡ್ಬಿಡ್ತೀನಿ, ನಾನೇನು ಗಲಾಟೆ ಮಾಡಲ್ಲ ಅಂತ ಕೇಳ್ತಾಯಿದ್ಲು. ಇವಾಗ ಆಗಲ್ಲಮ್ಮ ಆಮೇಲೆ ಕೊಡ್ತೀನಿ ಅಂತ ಕೊಟ್ಟರೆ ಫ್ರೆಂಡ್ಸ್ ಮನೆ ಫುಲ್ಲು ಆಡ್ಬಿಡ್ತಾಳೆ. ಇವಾಗ ಜಸ್ಟ್ ಪೂಜೆ ಮಾಡಿದ್ದೀನಿ, ಅದಕ್ಕೆ ಬೇಡ ಅಂತ ಅಂದಿದ್ದಕ್ಕೆ ನೋಡಿ ಕೋಪ ಮಾಡಿ ಹೆಂಗೆ ಕೂತ್ಕೊಂಡಿದ್ದಾಳೆ ಅಂತ. ಇವಾಗ ಪಾಪಗೆ ರಾಗಿ ಸರಿ ಮಾಡ್ತಾಯಿದ್ದೀನಿ, ನೈಟ್ ಆಗ್ತಾ ಬರ್ತಾಯಿದೆ, ರಾಗಿ ಸರಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ರಾಗಿ ಸರಿನ ಮಾಡ್ತಾ ಹೋಗಬೇಕು. ತುಂಬ ಚೆನ್ನಾಗಿ ಬೇಯಿಸಬೇಕು. ಎಷ್ಟು ಬೇಯಿಸ್ತೀವೋ ಮಗುಗೆ ಹೊಟ್ಟೆ ನೋವು ಬರೋದಿಲ್ಲ ಫ್ರೆಂಡ್ಸ್. ಪದೇ ಪದೇ ಇದನ್ನೇ ಹೇಳ್ತಾ ಇರ್ತೀನಿ, ನೀವು ಇದೊಂದು ಮಾಡಿ ಚೆನ್ನಾಗಿ ಬೇಯಿಸಿ ಆಯಿತಾ. ಇವಾಗ 6 ಮಂತ್ 7 ಮಂತ್ ಬೇಬಿಗೆ ಆದಷ್ಟು ಏನೇ ಫುಡ್ ಮಾಡೋದಾದ್ರೂ ಚೆನ್ನಾಗಿ ಬೇಯಿಸಿ ಲಿಕ್ವಿಡ್ ರೂಪದಲ್ಲಿ ಕೊಡಿ. ತುಂಬ ಲಿಕ್ವಿಡ್ ಬೇಡ, ಬೇದಿ ಮಾಡ್ಕೊಳ್ತಾರೆ. ತುಂಬ ತೆಳುವಾಗಿ ಏನು ಬೇಡ, ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನು ಅದೇ ರೀತಿ ಮಾಡೋದು, ಏನು ತೊಂದರೆ ಆಗೋದಿಲ್ಲ. ಆದರೆ ಚೆನ್ನಾಗಿ ಬೇಯಿಸಬೇಕು, ಹೊಟ್ಟೆ ನೋವು ಬರದಿರೋ ಥರ ಚೆನ್ನಾಗಿ ಬೇಯಿಸಿದರೆ ಸರಿ ಹೋಗುತ್ತೆ. ಚೆನ್ನಾಗಿ ಬೇಯಿಸಬೇಕು ಅಂತ ಜಾಸ್ತಿ ಉರಿ ಕೊಟ್ಬಿಟ್ರೆ ಸೀದೋಗ್ಬಿಡುತ್ತೆ, ಅದರಲ್ಲಿ ಏನು ಪೌಷ್ಟಿಕಾಂಶನೇ ಇರೋದಿಲ್ಲ, ಪ್ರೋಟೀನ್ ಯಾವುದೂ ಸಹಿತ ಇರೋದಿಲ್ಲ. ಸ್ವಲ್ಪ ಕಡಿಮೆ ಉರಿ ಕೊಟ್ಕೊಂಡು ಮಾಡಿ. ಯಾವುದೋ ಇಂಟ್ರೆಸ್ಟಾಗಿ ಟಿವಿಲಿ ಇವತ್ತು ಶನಿವಾರ ಭಾನುವಾರ ಸ್ವಲ್ಪ ಇಂಟ್ರೆಸ್ಟಿಗಿರೋ ಪ್ರೋಗ್ರಾಮ್ಗಳು ಹಾಕ್ತಾರೆ, ಅದನ್ನೇ ನೋಡ್ಕೊತ ಮಾಡ್ತಾಯಿದ್ದೆ. ಇನ್ನು ಪಾಪಗೆ ರಾಗಿ ಸರಿ ತಿನ್ನಿಸಿ ನಾವು ಊಟ ಮಾಡ್ಕೊಳ್ಳೋದು. ಒಂದು ಸೈಡ್ ರೈಸಿಗೆ ಇಟ್ಟಿದ್ದೀನಿ, ರಸಮ್ ಅರ್ಜೆಂಟಿಗೆ ಒಂದು 5 ನಿಮಿಷಕ್ಕೆ ರಸಮ್ ಮಾಡ್ಬೋದಲ್ವ ಅಂತ ಹೇಳ್ಬಿಟ್ಟು ರಸಮನ್ನು ಮಾಡೋದಕ್ಕೆ ಇನ್ನೂ ಇಟ್ಟಿಲ್ಲ. ಫಸ್ಟು ಪಾಪು ಊಟ ಮಾಡಿಸ್ಬಿಟ್ಟೆ. ಅವಳು ಊಟ ಮಾಡಿದ ತಕ್ಷಣವೇ ಚೆನ್ನಾಗಿ ಮಲ್ಕೊಂಬಿಡ್ತಾಳೆ, ಅದೊಂದು ತುಂಬ ಇಷ್ಟ ನನಗೆ. ರಾಗಿ ಸರಿ ತಿಂತಾ ತಿಂತಾ ಹಂಗೆ ಮಲ್ಕೊಂಬಿಡ್ತಾಳೆ ಫ್ರೆಂಡ್ಸ್. ಯಶು ಹಂಗಲ್ಲ, ರಾಗಿ ಸರಿ ತಿಂದು ಚೆನ್ನಾಗಿ ಆಟ ಆಡೋನು. ಮಲ್ಕೊಂಡ್ರು ಜೀರ್ಣಕ್ರಿಯೆ ಆಗುತ್ತೆ, ಆಟ ಆಡಿಸ್ಲೂಬೋದು. ಮಕ್ಕಳು ಹೆಂಗಿರ್ತಾರೆ ಹಂಗೆ ಇರೋದಕ್ಕೆ ಬಿಡಿ. ನೀವು ತುಂಬ ಫೋರ್ಸ್ ಮಾಡಿ ಊಟ ಮಾಡಿದಲ್ಲೇ ಮಲ್ಕೊಳ್ಳಿ ಅದ್ಯಾವುದು ಮಾಡೋದಕ್ಕೆ ಹೋಗಬೇಡಿ. ನಮ್ಮ ಪಾಪು ಊಟ ಮಾಡಿದ ತಕ್ಷಣ ಆರಾಮ್ಸೆಗೆ ಮಲ್ಕೊಂಬಿಡ್ತಾಳೆ. ಮತ್ತು ನೀವು ಪಾಪಗೆ ರಾಗಿ ಸರಿ ತಿನ್ನಿಸಿದ್ದಾದ್ಮೇಲೆ ಎಷ್ಟು ನೀರನ್ನು ಕುಡಿಸ್ತೀರಾ ಅಂತ ಸಾಕಷ್ಟು ಜನ ಕಮೆಂಟ್ ಮೂಲಕ ತಿಳಿಸಿದ್ರಿ. ನಾನು ಲೆಕ್ಕ ಹಾಕೋದಿಲ್ಲ ಫ್ರೆಂಡ್ಸ್. ನೀವು ಎಷ್ಟು ಮಕ್ಕಳು ಎಷ್ಟು ಕುಡಿತೀರೋ, ಇಷ್ಟಪಟ್ಟು ಎಷ್ಟು ಕುಡಿತೀರೋ ಅಷ್ಟು ಕುಡಿಸಿ, ಏನೂ ಆಗೋದಿಲ್ಲ. ಡ್ರಾಪರಲ್ಲಿ ಕುಡಿಸಿ, ಸ್ಪೂನಲ್ಲಾಗಲಿ ಲೋಟದಲ್ಲಿ ಹಂಗೆ ಕುಡಿಸೋದು. ದಯವಿಟ್ಟು ಸ್ಪೂನಲ್ಲಾದರೂ ಪರವಾಗಿಲ್ಲ, ದಯವಿಟ್ಟು ಲೋಟದಲ್ಲಿ ಮಾತ್ರ ಮಕ್ಕಳಿಗೆ ಡೈರೆಕ್ಟಾಗಿ ನೀರು ಕೊಡಬೇಡಿ.
ಒಂದೊಂದ್ಸರಿ ನೆತ್ತಿಗೆ ಏರ್ಬಿಟ್ಟು ತುಂಬ ಡೇಂಜರ್ ಅಂತಲೇ ಹೇಳ್ಬೋದು. ಪ್ರಾಣ ಹೋಗೋ ಸಂದರ್ಭನೂ. ಮಕ್ಳಿಗೆ ಏನಾದ್ರು ಲೋಟದಲ್ಲಿ ಸಡನ್ನಾಗಿ ನೀರು ಕುಡಿಸ್ಬಿಟ್ರಂತೂ ನೆತ್ತಿಗೆ ಫುಲ್ ಏರ್ಬಿಟ್ಟು ಅದೇ ಟೈಮಿಗೆ ನಾವು ಎತ್ಕೊಂಡು ಈ ಥರ ಮೇಲುಗಡೆ ಎತ್ತಿ ಕೆಳಗೆ ಇದು ಮಾಡಿಬಿಟ್ರಂತೂ ಸಖತ್ತು ಡೇಂಜರಸ್ ಅಂತಲೇ ಹೇಳ್ಬೋದು. ಅದಕ್ಕೆ ಹುಷಾರಾಗಿ ನೀರನ್ನು ಕುಡಿಸಿ ಮತ್ತು ಸ್ಪೂನಲ್ಲಿ ಕುಡಿಸಿ, ಸ್ಪೂನು ಚಿಕ್ಕ ಸ್ಪೂನ್ ಇದ್ದರೆ ಕುಡಿಸಿ, ಇಲ್ಲಾಂದರೆ ಆಲ್ಮೋಸ್ಟ್ ಎಲ್ಲ ಮಕ್ಕಳ ಮನೆಯಲ್ಲೂ ಸಹಿತ ಡ್ರಾಪರ್ ಇದ್ದೇ ಇರುತ್ತೆ. ಅವ್ರು ಎಷ್ಟು ಕುಡಿತಾರೆ ನಿಧಾನಕ್ಕೆ ಆಗಲಿ, ಇದು ತೊಂದರೆ ಇಲ್ಲ, ನಿಧಾನಕ್ಕೆ ನೀರನ್ನು ಕುಡಿಸಿ ಫ್ರೆಂಡ್ಸ್. ಆದರೆ ಮಗುಗೆ ಸ್ವಲ್ಪ ನಿಧಾನಕ್ಕೆ ಹುಷಾರಾಗಿ ಊಟನೇ ಆಗಲಿ ಏನೇ ಆಗಲಿ ಸ್ವಲ್ಪ ನಿಧಾನಕ್ಕೆ ಫುಲ್ ಮಲಗಿಸ್ಕೊಂಡು ತಿನ್ಸೋದಕ್ಕೆ ಹೋಗಬೇಡಿ. ಕತ್ತು ಸ್ವಲ್ಪ ಮೇಲೆ ಇಟ್ಕೊಂಡು ತಿನ್ನಿಸಿ, ನೆತ್ತಿಗೆ ಯಾವುದೇ ಕಾರಣಕ್ಕೂ ಹೋಗ್ದಂಗೆ. ಪಾಪುಗೆ ನಾನು ಹಂಗೆ ಅದು ನೀವು ಟಿವಿ ನೋಡ್ಕೊಂಡು ಬೇರೆ ಕಡೆ ಗಮನ ಕೊಟ್ಕೊಂಡು ಮಾಡೋದಕ್ಕಂತೂ ದಯವಿಟ್ಟು ಹೋಗಬೇಡಿ. ಅದು ತುಂಬ ಡೇಂಜರಸ್ ಅಂತಲೇ ಹೇಳ್ಬೋದು. ಈ ಟೈಮಲ್ಲಿ ಎಳೆ ಮಗು ಅಲ್ವಾ, ತಡ್ಕೊಳ್ಳೋ ಶಕ್ತಿನೇ ಇರೋದಿಲ್ಲ ಅವ್ರಿಗೆ. ತುಂಬ ನೆತ್ತಿಗೆ ಏರ್ಬಿಟ್ರಂತೂ ನನ್ನ ಪುಟಾಣಿ ಮಗು ಅಂತೂ ಎಷ್ಟು ಸಾಫ್ಟ್ ಅಂದರೆ ತುಂಬ ಸಾಫ್ಟ್ ಬಿಡಿ ಫ್ರೆಂಡ್ಸ್, ಸಖತ್ ಸಾಫ್ಟ್ ಅವಳು. ಬನ್ನಿ, ಮತ್ತು ನೀರು ಎಷ್ಟು ಕುಡಿಸ್ತೀರಾ ಅಂತ ಕೇಳ್ತಾ ಇದ್ರಲ್ವ, ಮಿನಿಮಮ್ ನಾನು ಒಂದು 2ರಿಂದ 3 ಸ್ಪೂನು, ಇಲ್ಲಾಂತಂದರೆ ಬಾಯಾರಿಕೆ ಆದಾಗ ರಾಗಿ ಸರಿ ತಿಂದಿದ ತಕ್ಷಣ ನಾನು ಹಾಲು ಕುಡಿಸಿರೋದಿಲ್ಲ. ನಾನು ಮುಂಚೆಲ್ಲ ಹಾಲು ಕುಡಿಸಿರೋದಿಲ್ಲ. ಆ ಟೈಮಲ್ಲಿ ಒಂದು 3ರಿಂದ 4 ಸ್ಪೂನ್ ಕುಡಿತಾಳೆ. ಆ ಥರ ಕುಡಿಸಿ, ಏನು ತೊಂದರೆ ಆಗೋದಿಲ್ಲ. ಚೆನ್ನಾಗಿ ಬಿಸಿನೀರು, ತಣ್ಣೀರಂತೂ ಕುಡ್ಸೋದಕ್ಕೆ ಹೋಗ್ಬೇಡಿ. ಯಾವ ಟೈಮ್ ಬೇಸಿಗೆಗಾಲ ಆಗಲಿ ಚಳಿಗಾಲ ಆಗಲಿ ಈ ನೀರು ಬ್ಯಾಂಗ್ಳೂರು ನೀರಲ್ಲಿ ಕುಡ್ಸೋದಕ್ಕೆ ಹೋಗಬೇಡಿ. ಎಲ್ಲ ಕ್ರಿಮಿಕೀಟ ಏನೇನಿರುತ್ತೆ ಏನೋ ಗೊತ್ತಾಗೋದಿಲ್ಲ. ಆದಷ್ಟು ಚೆನ್ನಾಗಿ ಬಿಸಿನೀರನ್ನು ಕಾಯಿಸಿ ಆರಿಸಿ ಸ್ಪೂನಲ್ಲಿ ನಿಧಾನಕ್ಕೆ ಕುಡಿಸಿ. ಒಂದು 2ರಿಂದ 3 ಸ್ಪೂನ್ ಕುಡಿಸಿ. 6 ತಿಂಗಳು ಮಗು ಆದರೆ, 7 ತಿಂಗಳು ಮಗು ಆದರೆ ಹಾಗೆ ಹೆಚ್ಕೊಳ್ತಾ ಬನ್ನಿ, ಏನು ತೊಂದರೆ ಇಲ್ಲ. ಅಷ್ಟು ಇಷ್ಟು ಅಂತ ಹೇಳೋದಕ್ಕೆ ನನಗೂ ಬರೋದಿಲ್ಲ ಫ್ರೆಂಡ್ಸ್, ಅಂದಾಜು ಮೇಲೆ ಹೇಳಿದ್ದೀನಿ. ಅದೇ ಏನು ಗೊತ್ತಾ, ಮಕ್ಕಳು ಎಷ್ಟು ಇಷ್ಟಪಟ್ಟು ಕುಡಿತಾರೋ ಅಷ್ಟು ನೀವು ಕುಡಿಸೋದಕ್ಕೆ ಪ್ರಯತ್ನ ಪಡಿ. ಇದೆಲ್ಲ ಕೇಳಿದ್ದೀರಾ ಅಂತ ನಿಮ್ಮ ಪ್ರೀತಿಗೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಆದಷ್ಟು ಚೆನ್ನಾಗಿ ಮಕ್ಕಳಿಗೆ ಊಟ ತಿನ್ನಿಸಿ. ಬೆಳಗ್ಗೆ ಊಟ ತಿಂತಾರೆ ಅಂದರೆ ಬೆಳಗ್ಗೆನೂ ಸಹಿತ ತಿನ್ನಿಸಿ, ಏನು ತೊಂದರೆ ಇಲ್ಲ. ಸಂಜೆ ತಿಂತಾರೆ ಅಂದರೆ ಸಂಜೆ ತಿನ್ನಿಸಿ. 7 ತಿಂಗಳು ಇದ್ದಾರೆ ಅಂತಂದರೆ ಸ್ವಲ್ಪ ಬಿಸಿ ರೈಸಿಗೆ ಚೆನ್ನಾಗಿ ಬಿಸಿ ರೈಸ್ ಆದಿದ ತಕ್ಷಣ ಸ್ಮ್ಯಾಶ್ ಮಾಡಿಬಿಟ್ಟು ನಾವು ರಾಗಿ ಸರಿ ಹೇಗೆ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ತೀವಿ ಅಷ್ಟು ಪ್ಯೂರಿಯಾಗಿ ಮಾಡ್ಕೊಂಡು ತಿನ್ನಿಸ್ಬೋದು, ಏನು ತೊಂದರೆ ಆಗೋದಿಲ್ಲ. 7.5 ತಿಂಗಳು ಆ ರೀತಿಯಾಗಿದ್ದರೆ ತಿನ್ನಿಸಿ. ನಾನು ನನ್ನ ಮಗ್ಳಿಗೆ ತಿನ್ನಿಸ್ತೀನಿ, ಆಮೇಲೆ ವಿಡಿಯೋ ಮಾಡ್ತೀನಿ. ಇವಾಗ ಸದ್ಯಕ್ಕೆ ನಾನು ಯಾವುದೇ ರೀತಿಯ ಫುಡ್ಡು ತಿನ್ನಿಸ್ತಾ ಇಲ್ಲ, ಸ್ವಲ್ಪ ಒಂದಕ್ಕೆ ಅಡ್ಜಸ್ಟ್ ಆಗಲಿ, ಆಮೇಲೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾಳೆ ಅಂತ. ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮ ಡೋರ್ ಆಟ ಆಡ್ತಾ ಇದ್ದಾಳೆ ನೋಡಿ, ಸಾಕು ಸಾಕು ಬಿಟ್ಟಿದ್ದೀನಿ, ಆಟ ಆಡ್ತಾ ಇದ್ದಾಳೆ ಆ ಕಡೆ ಈ ಕಡೆ. ಅವಳು ನೋಡೋದೇ ಒಂಥರ ಖುಷಿ. ಪಾಪ ಆಗ್ಲಿಂದ ಪೂಜೆ ಮಾಡ್ಕೊಂಡು ಎತ್ಕೊಂಡೇ ಇರಲಿಲ್ಲ, ಇವಾಗ ಎತ್ಕೊಂಡಿದ್ದೀನಿ. ಆಟ ಆಡ್ತಾ ಇದ್ದಾಳೆ ಆರಾಮ್ಸೆಗೆ ಆಟ ಆಡ್ಕೊಂಡು ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡ್ಬಿಡ್ತಾಳೆ. ಒಂದೊಂದು ಟೈಮು ಹೊಟ್ಟೆ ಹಸಿದ್ರೆ ಮಾತ್ರ ಅಳ್ತಾಳೆ ಫ್ರೆಂಡ್ಸ್, ಅದು ಬಿಟ್ಟರೆ ಇನ್ನೆಂತಕ್ಕೂ ಅಳೋದಿಲ್ಲ. ಹೊಟ್ಟೆ ನೋವು ಬಂದಿರೋದಾಗಿರ್ಬೋದು, ಅದು ಯಾವುದು ಆಗಿಲ್ಲ, ಆಗಲೂಬಾರ್ದು ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಹೊಟ್ಟೆ ನೋವು ಬಂದರೆ ಏನು ಮಾಡಬೇಕು ಅಂತಲೂ ಸಹಿತ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋ ಬೇಕು ಅಂತ ಅಂದರೆ ನೀವು ಕಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ, ಓಕೆನಾ? ಬನ್ನಿ, ಇವಾಗ ಎಷ್ಟು ನೀರು ಕುಡಿಸ್ತೀರಾ ಮತ್ತು ಯಾವ ರೀತಿಯಾಗಿ ತಿನ್ನಿಸ್ಬೇಕು ಅಂತೆಲ್ಲ ಸಹಿತ ಹೇಳಿದ್ದೀನಿ. ಇಲ್ಲಿ ನನ್ನ ಮಗಳು ನೋಡಿ ಹೆಂಗೆ ನಗ್ತಾಳೆ ಅಂತಂದರೆ ತುಂಬ ಕ್ಯೂಟಾಗಿ ಮುದ್ದಾಗಿ ನಗ್ತಾಳೆ ಫ್ರೆಂಡ್ಸ್. ಅಲ್ಲಿ ಯಶಿಕ ಟಿಫಾಯ್ ಮೇಲೆ ಸೌಂಡ್ ಮಾಡ್ತಾಯಿದ್ಲು, ಕಾಲು ಡ್ಯಾನ್ಸ್ ಮಾಡ್ತಾಯಿದ್ಲು, ಕಾಲು ಹಿಂಗೆ ಹಿಂಗೆ ಮಾಡ್ಕೊಂಡು ರಾರ ರಕ್ಕಮ್ಮ ಅಂತ ಸಾಂಗ್ ಹಾಕ್ಕೊಂಡು. ಅದಕ್ಕೆ ನಮ್ಮ ಡೋರ ನೋಡಿ ಹೆಂಗೆ ಜೋರಾಗಿ ನಗ್ತಿದ್ಲು ಅಂದರೆ, ಸಾಂಗ್ ಇತ್ತು ಅಂತ ನಾನು ಮ್ಯೂಟ್ ಮಾಡಿದ್ದೀನಿ. ಅವಳು ನಗೋದೇ ಒಂಥರ ಕ್ಯೂಟು. ಮಕ್ಕಳು ಪುಟಾಣಿ, ಯಾವುದೇ ಪುಟಾಣಿ ಮಕ್ಕಳು ನಗೋದು ಅಂದರೆ ತುಂಬ ಇಷ್ಟ ಆಗ್ತಾ ಇರುತ್ತೆ ಅಲ್ವಾ? ಇವಾಗ ಪ್ರೋಗ್ರಾಮೆಲ್ಲ ನೋಡ್ಕೊಂಡು ನಮ್ಮ ಡೋರನ್ನ ಕರ್ಕೊಂಡು ಮಲ್ಕೊಳ್ಳೋ ಸಮಯ. ಅವಳು ಒಂದೊಂದು ಸರಿ 10:30 ಮಲ್ಕೋತಾಳೆ, ಒಂದೊಂದು ಸರಿ 11 ಗಂಟೆ 11:30 ಹಂಗೆ ಮಲ್ಕೋತಾಳೆ. ಬೇಗ ಮಲ್ಕೊಂಡ್ರೆ ಬೇಗ ಎದ್ದೇಳ್ತಾಳೆ, ಲೇಟಾಗಿ ಮಲ್ಕೊಂಡ್ರೆ ಲೇಟಾಗಿ ಎದ್ದೇಳ್ತಾಳೆ. ಆ ರೀತಿಯಾಗಿ ನೀವು ಮಧ್ಯೆ ಮಧ್ಯೆ ಮಗುಗೆ ಎದ್ದು ಹಾಲು ಕುಡಿಸ್ತೀರಾ ಇವಾಗಲೂ ಅಂತ ಕೇಳ್ತಾ ಇದ್ರಿ. ಮಗು ಇವಾಗ ಏನಾದ್ರು ಸ್ವಲ್ಪ ಸ್ವಲ್ಪ ಅಳ್ತಾ ಇದೆ ಅನ್ನೋ ಟೈಮಲ್ಲಿ ನಾನು ಹೊಟ್ಟೆ ಹಸಿತಾ ಇದೆಯಲ್ವ ಅಂತ ನೋಡ್ಕೊಂಡು ಹಾಲನ್ನು ಕುಡಿಸ್ತೀನಿ. ಇಲ್ಲ ಅಂತಂದರೆ ನಾನಾಗಿ ನಾನೇ ಎದ್ಬಿಟ್ಟು ಹಾಲನ್ನು ಯಾವುದೇ ಕಾರಣಕ್ಕೂ ಕುಡಿಸೋದಿಲ್ಲ. ಚಿಕ್ಕ ಮಗು ಇದೆ ಅಂತಂದರೆ ಮಕ್ಕಳಿಗೆ ಅವಾಗವಾಗ ಸುಸು ಮಾಡ್ಕೊಳ್ಳೋದ್ರಿಂದ, ನ್ಯೂ ಬಾರ್ನ್ ಬೇಬಿ ಇದೆ ಅಂತ ಅನ್ನೋದಾದರೆ ನೀವು ಆವಾಗವಾಗ ಸ್ವಲ್ಪ ಕುಡಿಸ್ತಾ ಇರಬೇಕಾಗುತ್ತೆ. 2 ಅವರ್ಸ್ಗೊಂದ್ಸರಿ ಎದ್ದು ಎದ್ದು ಕುಡಿಸ್ಲೇಬೇಕಾಗುತ್ತೆ ಕಂಪಲ್ಸರಿಯಾಗಿ. ಇವಾಗ ಹಾಗೇನಿಲ್ಲ, ರಾಗಿ ಸರಿ ತಿನ್ನಿಸ್ತಿದ್ದೀನಲ್ವ, ಹೊಟ್ಟೆ ತುಂಬಿರುತ್ತೆ, ಅದ್ರ ಮೇಲೆ ಸ್ವಲ್ಪ ಹಾಲನ್ನು ಕುಟ್ಕೊಂಡು ಆರಾಮ್ಸೆಗೆ ನೈಟ್ ಫುಲ್ಲು ಹೊಟ್ಟೆ ಲೋಡ್ ಮಾಡ್ಕೊಂಡು ಮಲ್ಕೊಂಡಿರ್ತಾರೆ. ಅಂಥ ಅವಶ್ಯಕತೆ ಏನೇ ಇರ್ತಿಲ್ಲ. ಮಕ್ಕಳು ಅಳ್ತಾ ಇದ್ದಾರೆ ಅಂತಂದರೆ ಆಬ್ವಿಯಸ್ಲಿ ನೀವು ಎದ್ದೇ ಒಂದು ಸ್ವಲ್ಪ ಫೀಡಿಂಗ್ ಮಾಡಿಸಿ ಮಲಗಿಸಿದ್ರೆ ಸರಿ ಹೋಗುತ್ತೆ. ಇವಾಗ ಬನ್ನಿ, ನಮ್ಮ ಡೋರಾ ಮಲ್ಕೊಂಡಿದ್ದಾಳೆ. ಶಾಲ್ ತೋರಿಸಿದ್ದೆ ಅಲ್ವಾ ಫ್ರೆಂಡ್ಸ್, ಆ ರೆಡ್ ಕಲರ್ ಫುಲ್ಲು ತೋರಿಸಿದ್ದೀನಿ, ಟೋಪಿ ಎಲ್ಲ ಇದೆ. ಇದು ಬಂದು ಮೀಶೋದಲ್ಲಿ ತೊಗೊಂಬಂದಿದ್ದು, ಸೆಟ್ ಆಫ್ 3 ಬಂದಿತ್ತು, ಜಸ್ಟ್ 120 ರುಪೀಸ್ಗೆ ತೊಗೊಂಬಂದಿದ್ದು ಫ್ರೆಂಡ್ಸ್. ಇವಾಗಲೂ ಸರ್ಚ್ ಮಾಡಿ ನೋಡಿ, ಬೇಬಿ ಶಾಲ್ ಅಂತ ಸರ್ಚ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಸಾಫ್ಟಾಗಿದೆ. ಇದು ಶಾಲ್ ಬಂದುಬಿಟ್ಟು ಯಶಿಕಾಗಿ ತೊಗೊಂಬಂದಿದ್ದು. ಯಶು ನ್ಯೂ ಬಾರ್ನ್ ಬೇಬಿ ಇದ್ದಾಗ ತೊಗೊಂಬಂದಿದ್ದು. ಹತ್ತತ್ರ 4 ವರ್ಷ ಆಯಿತು, ಹಾಗೆ ಇಟ್ಕೊಂಡಿದ್ದೀನಿ, ಒಂಚೂರು ಏನೂ ಆಗಿಲ್ಲ. ಇನ್ನೊಂದು ಬ್ಲೂ ಕಲರಲ್ಲಿದೆ, ಇನ್ನೊಂದು ಕ್ರೀಮಿ ಕಲರಲ್ಲಿದೆ. ಅದು ಬಂದು ಇದಾಗಿದೆ ಫ್ರೆಂಡ್ಸ್. ಆ ಕ್ರೀಮಿ ಕಲರಲ್ಲಿ ಬಂದು ರೋಡಲ್ಲಿ ಗಾಡೀಲಿ ಬರ್ತಾ ಆಗಲೇ ಯಶು ಪುಟಾಣಿ ಪಾಪು ಇದ್ದಾಗ ಬಿದ್ದೋಗಿತ್ತು. ಇದು ಬಂದು ಹಾಗೆ ಇಟ್ಕೊಂಡಿದ್ದೀನಿ, ಯಾವುದೂ ಕಳೆದಿಲ್ಲ. ಮತ್ತು ಇನ್ನೊಂದು ಎಂಥ ಕಡೆ ಬೇಕಾಗುತ್ತೆ ಅಂತ ಇಟ್ಕೊಂಡಿದ್ದೆ, ಇವಾಗ ಉಪಯೋಗ ಬಂತು ನೋಡಿ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಡೋರ ಇವಾಗ ನಾನು ಪಕ್ಕ ಇಟ್ಕೊಂಡು ಹಾಡು ಹೇಳ್ತಾ ಇದ್ದಾಳೆ. ಓಕೆನಾ ಫ್ರೆಂಡ್ಸ್? ಎಷ್ಟು ಕಷ್ಟ ಗೊತ್ತಾ ವಿಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದು, ತಮ್ನೇಲ್ ಮಾಡೋದು ತುಂಬ ಕಷ್ಟ. ಏನಮ್ಮ ಡೋರ, ಏನಮ್ಮ?
ಇಲ್ಲಿ ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. Support ಮಾಡಿ ಫ್ರೆಂಡ್ಸ್, ಇದೊಂದೇ ಬೇಕಾಗಿರೋದು. ನೀವು ಸಪೋರ್ಟ್ ಮಾಡಿದಷ್ಟು ನಾನು ಇನ್ನು ಮುಂದೆ ವಿಡಿಯೋ ಒಳ್ಳೊಳ್ಳೆಯದಾಗಿ ಮಾಡ್ತಾ ಹೋಗ್ಬೋದು. ಆದಷ್ಟು ಜನ ಲೈಕ್ ಮಾಡಿ, ಲೈಕೇ ಮಾಡ್ತಾ ಇಲ್ಲ. ಸಾವಿರ ಜನ ನೋಡ್ತೀರಾ, ಒಂದು 10-20 ಲೈಕ್ಸ್ ಬಂದಿರುತ್ತೆ. ಸ್ವಲ್ಪ ಜನ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ಡೋರ ಬಾಯ್ ಮಾಡು, ಬಾಯ್ ಮಾಡು, ಬಾಯ್. ಹಾಂ, ಬಾಯ್ ಮಾಡಲ್ವಾ?